ಹಾಯ್ ಹೆಲೋ ನಮಸ್ಕಾರ, ನಾನು ನಿಮ್ಮ Kavya Gowda. Welcome back to my YouTube channel. So ಇನ್ನೇನು ಕಳೆದ ವ್ಲಾಗಲ್ಲಿ ಹೇಳಿದ್ದೆ, ನನಗೆ ಯಾಕೋ ಸ್ವಲ್ಪ ಲೈಟಾಗಿ ಹುಷಾರಿಲ್ಲ ಥರ ಆಗ್ತಾ ಇದೆ ಅಂತ. ಸೊ ಹಾಗಾಗಿ ಇನ್ನೇನು ಬೆಳ್ಕರಿದ್ರೆ ಹಬ್ಬ ಅನ್ನುವಾಗ ನನಗೆ ಕಂಪ್ಲೀಟಾಗಿ ಯಾಕೋ ಫುಲ್ಲು ತಲೆಭಾರ ಆಗೋಯ್ತು, ಹಾಗೆ ಕೋಲ್ಡು ಅನ್ಈಸಿ ಥರ ಆಗೋಯ್ತು. ಸೊ ಹಾಗಾಗಿ ಇನ್ನೇನು ಮಾಡೋದು ಅಂತ ಹಾಸ್ಪಿಟಲ್ಗೆ ಹೋಗಿದ್ದೆ. ಹಾಸ್ಪಿಟಲ್ಗೆ ಹೋಗಿ ಸ್ವಲ್ಪ ಇಂಜೆಕ್ಷನ್ನು ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಬಂದೆ. ತೊಗೊಂಡು ಬಂದು ಇನ್ನೇನು ಆಲ್ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಎಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ದೀನಿ ಅಂದ್ಕೊಂಡು ಈ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಬಂದು ಸ್ಯಾರಿ ಡ್ರಾಪಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನಂದರೆ ದೊಡ್ಡ ದೊಡ್ಡ ಕೆಲಸ ಎಲ್ಲ ಅಮ್ಮ ಮಾಡ್ಕೊಡ್ತಾರೆ, ಚಿಕ್ಕ ಪುಟ್ಟದಾದರೂ ನಾನು ಮಾಡ್ಕೊಳ್ಳೋಣ ಅಂದ್ಕೊಂಡು ಈ ಥರ ಸ್ಯಾರಿ ಎಲ್ಲ ಪ್ರೀ ಪ್ಲೀಟಿಂಗ್ ಎಲ್ಲ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ದೀಪಗಳು ಏನು ಬೇಕು ಅದನ್ನೆಲ್ಲ ವಾಶ್ ಮಾಡಿ ಒಂದು ಕಡೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಬ್ಯಾಕ್ ಬ್ಯಾಕ್ ಸೈಡ್ ಏನಾದರೂ ಡೆಕೋರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಮುಂಚಿತನೇ. ಸೊ ಹಾಗಾಗಿ ಅದನ್ನು ಕೂಡ ಮಾಡೋಣ ಅಂತ ಒಂದಷ್ಟು ಥರ್ಮಕೋಲ್ಗಳನ್ನ ತಗೊಂಡು ಬಂದಿದ್ದೀನಿ. ಹಾಗೆ ಅದಕ್ಕೆ ಬಾಳೆ ಎಲೆ ಹಾಗೆ ಬಾಳೆಕಂದು ಕೂಡ ತರಿಸ್ಕೊಂಡಿದ್ದೀನಿ. ಅಜ್ಜಿ ಮಾವನ ಮಗ ಎಲ್ಲರೂ ಕೂಡ ಬಂದಿದ್ದರು, ಅವರು ಕೂಡ ಹೆಲ್ಪ್ ಮಾಡ್ತಾಯಿದ್ರು ನನಗೆ. ಸೊ ಈ ರೀತಿ ಒಂದು ಡೆಕೋರೇಷನ್ನ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಬಾಳೆ ಎಲೆಯಿಂದ. ಸೊ ನನಗೂ ಕೂಡ ಸುಸ್ತಾಗ್ತಾ ಇತ್ತು, ಆದರೂ ಕೂಡ ಮಾಡಬೇಕು ಅಂತ ನಿಧಾನವಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡು ನಿಧಾನವಾಗಿ ಮಾಡ್ಕೊಳ್ತಾ ಇದ್ದೆ. ಅದರಲ್ಲಿ ಅವರು ಕೂಡ ಸ್ವಲ್ಪ ಎಷ್ಟಾಗುತ್ತೋ ಅವ್ರಿಗೆ ಏನಾಗುತ್ತೋ ಅದನ್ನು ಹೆಲ್ಪ್ ಕೂಡ ಮಾಡ್ತಾಯಿದ್ರು. ಹಾಗೆ ಇದಕ್ಕೆ ಡೆಕೋರೇಷನ್ಗೆ ಎಕ್ಕೆ ಹೂವು ಬೇಕಿತ್ತು, ಸೊ ಅದನ್ನು ಕೂಡ ಕಿತ್ಕೊಂಡು ಬಂದಿದ್ವಿ. ಅಜ್ಜಿ ಎಲ್ಲ ಅದನ್ನು ಬಿಡಿಸಿಡ್ತಾಯಿದ್ರು. ಸೊ ಹಾಗೆ ನಮ್ಮ ನಿಶ್ಚು ಕೂಡ ಬಂದಿದ್ಲು, ಅವಳು ಕೂಡ ಸ್ವಲ್ಪ ಅಂದರೆ ಏನು ಮಾಡೋಕ್ಕೆ ಅವ್ರಿಗೆ ಗೊತ್ತಾಗಲ್ಲ, ಸ್ವಲ್ಪ ಎಷ್ಟಾಗುತ್ತೋ ಅಷ್ಟನ್ನು ಅದನ್ನು ಕೊಡು ಇದನ್ನು ಕೊಡು ಅಂತ ಹೇಳಿದ್ರೆ ಅದನ್ನು ಕೂಡ ಅವರು ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಸೊ ಈ ರೀತಿ ಒಂದು ಬ್ಯಾಕ್ ಡ್ರಾಪ್ನ ರೆಡಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಥರ್ಮಕೋಲ್ಗಳನ್ನ ಡಬಲ್ ಸೈಡ್ ಟೇಪಿಂದ ಸ್ಟಿಕ್ ಮಾಡಿದ್ದೀನಿ ಗೋಲ್ ಗೋಡೆಗೆ. ಸೊ ಅದಕ್ಕೆ ಮೇಲೆ ಈ ರೀತಿ ಬಾಳೆ ಎಲೆಗಳನ್ನ ಜೋಡಿಸ್ಕೊಂಡು ಗುಂಡು ಪಿನ್ ಸಹಾಯದಿಂದ ಈ ರೀತಿ ಅವನ್ನ ಹಾಕ್ಕೊಳ್ಬೇಕು. ಸೊ ಇದನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಹಬ್ಬಗಳ ಟೈಮು ಏನಾದರೂ ಮಾಡ್ತೀವಿ ಅಂತ ಅಂದಾಗ ಈ ಥರ ಏನಾದರೂ ಹೆಲ್ತ್ ಕೈ ಕೊಟ್ಬಿಟ್ರೆ ತುಂಬಾ ಕಷ್ಟ ಆಗೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಮಾಡೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ, ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀವಿ, ಏನು ಮಾಡೋದು ಅನ್ನೋ ಯೋಚನೆ ಬೇರೆ ಶುರುವಾಗ್ಬಿಡುತ್ತೆ. ಸೊ ನಮಗೂ ಕೂಡ ಅದೇ ಥರ ಅನಿಸ್ತು. ಸೊ ಯಾಕಂದರೆ ತುಂಬಾ ಸುಸ್ತಾಗ್ತಾಯಿತ್ತು, ಜ್ವರ ಬರೋ ಥರ ಆಗ್ತಾಯಿತ್ತು, ಲೈಕ್ ಬಾಡಿ ಕೈ ಕಾಲೆಲ್ಲ ನೋವು ಈ ಥರ ಆಗ್ತಾಯಿತ್ತು, ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಮ್ಮಮ್ಮ ಇದ್ದಿದ್ದಕ್ಕೆ ಸರಿ ಹೋಯಿತು. ಯಾಕೆಂದರೆ ಒಬ್ಬಳೇ ಇದ್ದರೆ ಹುಷಾರಿಲ್ಲ ಅಂದಾಗ ಮಾಡೋಕ್ಕಾಗೋದೇ ಇಲ್ಲ. ಎಲ್ಪಿಗೆ ಯಾರಾದರೂ ಇನ್ನೊಬ್ರು ಇದ್ದಾರೆ ಅಂದರೆ ಓಕೆ ಮ್ಯಾನೇಜ್ ಮಾಡ್ಬೋದು. ಪೂಜೆಗೆ ಮತ್ತು ಡೆಕೋರೇಷನ್ಗೆ ಏನು ಬೇಕು ನೋಡಿ ಅದೆಲ್ಲನೂ ಕಂಪ್ಲೀಟಾಗಿ ನಾನೇ ರೆಡಿ ಮಾಡಿಕೊಂಡೆ. ಸೊ ಯಾಕಂದರೆ ಬೇರೆ ಕೆಲಸ ಎಲ್ಲ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಅದನ್ನು ಅವ್ರು ಮಾಡ್ಕೊಳ್ತಾಯಿದ್ರು ನಮ್ಮಮ್ಮ. ಸೊ ಏನಾದರೂ ಕೇಳಿದ್ರೆ ಕೊಡೋದು ಅದೆಲ್ಲ ಮಾಡ್ತಾಯಿದ್ರು. ಬಟ್ ಆತ ಇದು ಇದು ದೇವ್ರಿಗೆ ಏನು ಬೇಕು ನೋಡಿ ಅದೆಲ್ಲನೂ ನಾನೇ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಒಬ್ಬರೇ ಮಾಡೋಕ್ಕೂ ಆಗಲ್ಲ.
ಅದಕ್ಕೆ ನಮ್ಮಮ್ಮ ಡೆಕೋರೇಷನ್ ಎಲ್ಲ ಏನು ಮಾಡಬೇಡ, ಮತ್ತು ಬೆಳಗ್ಗೆ ಎದ್ದರೆ ತುಂಬ ಜಾಸ್ತಿ ಹುಷಾರಿಲ್ಲದೆ ಆದರೆ ಸುಸ್ತಾಗ್ಬಿಟ್ರೆ ಪೂಜೆ ಮಾಡೋಕ್ಕಾಗಲ್ಲ, ಮತ್ತು ಯಾರು ಮಾಡ್ತಾರೆ ಎಲ್ಲ ಜೋಡಿಸ್ಕೊಂಡು ಬೇಡ ಇದೆಲ್ಲ ಏನು ಮಾಡಬೇಡ ಅಂತೆಲ್ಲ ಹೇಳ್ತಾಯಿದ್ರು. ನಾನಿಲ್ಲ ಪರವಾಗಿಲ್ಲ ಮಾಡ್ತೀನಿ, ನಾನು ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದಿದ್ದೆ, ಟ್ಯಾಬ್ಲೆಟ್ ಎಲ್ಲ ತೊಗೊಂಡಿದ್ದೆ ಅಲ್ವಾ, ಓಕೆ ಪರವಾಗಿಲ್ಲ ಮಾಡ್ಬೋದು, ಅಷ್ಟೊಂದೇನು ಇದಾಗಿಲ್ಲ ಅಂದ್ಕೊಂಡು ಆರಾಮಾಗಿ ನಿಧಾನಕ್ಕೆ ಮಾಡ್ಕೊಳ್ತಾ ಇದ್ದೆ ಎಲ್ಲನೂ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ನೈಟೇ ಎಲ್ಲನೂ ರೆಡಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ಏಕೆಂದರೆ ಬೆಳಗ್ಗೆ ಎದ್ದು ನಾವು ಎಲ್ಲನೂ ರೆಡಿ ಮಾಡ್ಕೊಳ್ತೀವಿ, ಎಲ್ಲನೂ ಮಾಡ್ತೀವಿ ಅಂತ ಅಂದರೆ ಖಂಡಿತವಾಗ್ಲೂ ಅದು ಆಗಲ್ಲ. ಏಕೆಂದರೆ ಬೆಳಿಗ್ಗೆ ಎದ್ದು ಚಿಕ್ಕ ಪುಟ್ಟ ತುಂಬಾ ಇರುತ್ತೆ ಅಂತಲೇ ಹೇಳ್ಬೋದು. ಒಂದು ಅಕ್ಷತೆ ಕಾಳಿರ್ಬೋದು, ಒಂದು ಅಂಗಾರ ಇರ್ಬೋದು, ಒಂದು ಸುಮಾರು ಇರುತ್ತೆ, ಚಿಕ್ಕ ಚಿ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ನೆನಪು ಕೂಡ ಬರಲ್ಲ. ಸೊ ಹಾಗಾಗಿ ಮುಂಚಿತನೇ ನೆನೆಸ್ಕೊಂಡು ಎಲ್ಲನೂ ಹಿಂದಿನ ದಿನ ರಾತ್ರಿನೇ ತಯಾರು ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಎದ್ದು ಎಷ್ಟು ಮತ್ತೆ ಬೆ ಬಾಕಿ ಏನಿರುತ್ತೋ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಸರಿ ಇರುತ್ತೆ. ಎಲ್ಲನೂ ಬೆಳಿಗ್ಗೆ ಎದ್ದು ಮಾಡಿಕೊಂಡು ನಾನು ಮಾಡ್ತೀನಿ ಪೂಜೆನ ಅಂದರೆ ಖಂಡಿತವಾಗ್ಲೂ ಆಗಲ್ಲ, ತುಂಬಾ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು, ತುಂಬ ಕಷ್ಟ ಆಗುತ್ತೆ ಅಂತಲೂ ಹೇಳ್ಬೋದು. ಸೊ ಹಾಗಾಗಿ ನಾವು ಬ್ಯಾಕ್ ಈ ಥರ ಡಿಸೈನ್ ಮಾಡೋದಾಗಿರ್ಬೋದು, ಸಾರಿ ಎಲ್ಲ ಪ್ರೀ ಪ್ಲೀಟಿಂಗ್ ಮಾಡಿಡೋದೇ ಆಗಿರ್ಬೋದು, ಮತ್ತು ದೇವ್ರಿಗೆ ಏನಂತ ಅಕ್ಷತೆ ಆಗಿರ್ಬೋದು, ಅಂಗದಾರ ಆಗಿರ್ಬೋದು, ಈ ಥರದ್ದು ಏನಾದರೂ ಕೆಲವೊಂದು ಇರುತ್ತಲ್ವ, ಸೊ ಅದನ್ನೆಲ್ಲವನ್ನೂ ನೈಟೇ ರೆಡಿ ಮಾಡಿ ಇಟ್ಕೊಳ್ತೀವಿ. ಸೊ ಹಾಗಾಗಿ ಈಗ ನೋಡ್ತಾ ಇರ್ಬೋದು ಬ್ಯಾಕ್ ಸೈಡೆಲ್ಲ ಬಾಳೆ ಎಲೆಯಿಂದ ಡೆಕೋರೇಷನ್ ಮಾಡಿದ್ದಾಯಿತು. ಅದಕ್ಕೆ ಇನ್ನು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ನಾನು ಎಕ್ಕೆ ಹೂವಿನಿಂದ ಹಾಗೆ ಸ್ವಲ್ಪ ರೆಡ್ ಕಲರ್ನ ರೋಸ್ನ ಬಳಸ್ಕೊಂಡು ಅದಕ್ಕೆ ಕುಚ್ಚು ಥರ ಮಾಡಿ ಅದಕ್ಕೆ ಒಂದೊಂದು ಬಾಳೆ ಎಲೆಗೆ ಒಂದೊಂದು ಈ ರೀತಿ ಕುಚ್ಚು ಥರ ಹಾಕೋಣ, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂದ್ಕೊಂಡು ಅದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಕುಚ್ಚುಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಅಜ್ಜಿ ಎಲ್ಲನೂ ಪಾಪ ಬಿಡಿಸಿ ಕೊಟ್ಟಿದ್ದಾರೆ ಹೂವನ. ಪಾಪ ಅವ್ರ ಕೈಲಿ ಆಗಲ್ಲ, ತುಂಬ ಹೊತ್ತು ಕುತ್ಕೊಳ್ಳೋಕ್ಕೆ ಆಗೋದೇ ಇಲ್ಲ, ಅವ್ರಿಗೆ ಬೆನ್ನು ತುಂಬಾ ನೋವು ಬರುತ್ತೆ. ಸೊ ಹಾಗಾಗಿ ಅವ್ರ ಕೈಲಿ ಏನಾಗುತ್ತೋ ಅದನ್ನು ಮಾಡಿಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ. ಪಾಪ ಬೇಡ ಅಂದ್ರೂ ಇಲ್ಲ ಕುತ್ಕೊಂಡು ಮಾಡ್ಕೊಡ್ತೀನಿ, ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿಕೊಡ್ತಾರೆ. ಅದಕ್ಕೆ ಮೇಲೆ ನಾವು ಹೇಳಿದ್ರು ಅವ್ರ ಕೈಲಿ ಮಾಡೋಕ್ಕಾಗಲ್ಲ, ಪಾಪ ಕುತ್ಕೊಳ್ಳೋಕ್ಕಾಗಲ್ಲ ಅವ್ರಿಗೆ, ಅವ್ರಿಗೆ ಏನಾಗುತ್ತೋ ಅದನ್ನು ಮಾತ್ರ ಅವ್ರು ಮಾಡ್ತಾರೆ ಅಷ್ಟೇ. ಸೊ ಹಾಗೆ ಅದನ್ನೆಲ್ಲ ಬಿಡಿಸ್ಕೊಟ್ರು. ಅದನ್ನೆಲ್ಲ ಬಿಡಿಸಿ ಎಕ್ಸ್ಟ್ರಾ ಬಾಳೆ ಎಲೆ ಎಲ್ಲ ಏನಿರುತ್ತೆ ನೋಡಿ, ನಾಳೆಗೆ ಬೆಳಿಗ್ಗೆ ಟಿಫನ್ಗಾಗಿರ್ಬೋದು ಊಟಕ್ಕಾಗಿರ್ಬೋದು ಆಗುತ್ತೆ ಅಂದ್ಕೊಂಡು ಪಾಪ ಬಾಳೆ ಎಲೆ ಎಲ್ಲ ರೆಡಿ ಮಾಡಿ ಮಾಡಿ ಇಡ್ತಾಯಿದ್ರು ನಮ್ಮಜ್ಜಿ. ಸೊ ಹಾಗೆ ನಾನೀಗ ನಾನು ಮತ್ತು ನಮ್ಮ ನಿಶ್ಚು ಇಬ್ಬರು ಸೇರಿ ಇದನ್ನು ಕುಚ್ಚುಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ವಿ. ಎಕ್ಕೆ ಹೂವಿಂದು ಎಕ್ಕೆ ಹೂವು ಮತ್ತು ರೋಸ್ನ ಫಸ್ಟ್ ಒಂದು ಹಾಕಿ ರೆಡ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಇನ್ನು ಅಂತ ಈ ರೀತಿ ಒಂದು ಮೂರು ಲೈನ್ ಮಾಡಿಕೊಂಡು ಈ ರೀತಿ ಒಂದು ಕುಚ್ಚನ್ನ ರೆಡಿ ಮಾಡಿಕೊಂಡು ಎಲ್ಲ ಬಾಳೆ ಎಲೆಗೆ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ನೋಡ್ತಾ ಇರ್ಬೋದು. ಆದರೆ ಮೇಲ್ಗಡೆ ಒಂದೊಂದು ಯೆಲ್ಲೋ, ವೈಟ್, ರೆಡ್ ಈ ರೀತಿ ಮಿಕ್ಸ್ ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂದೇ ಥರ ಇದ್ದರೆ ಅದೊಂಥರ ಇರುತ್ತೆ, ಈ ಥರ ಇದ್ದರೆ ಇನ್ನು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅಂದ್ಕೊಂಡು ಈ ಥರ ಮಾಡಿ ಮಾಡ್ಕೊಳ್ತಾ ಇದ್ದೀನಿ.
ಸೊ ಈ ರೀತಿ ಇತ್ತು ಹಬ್ಬದ ಪ್ರಿಪ್ರೇಷನ್. ಹುಷಾರಿಲ್ಲದೆ ಇದ್ದಾಗ ಈ ಥರ ಒಂದು ಪ್ರಿಪ್ರೇಷನ್ ಆಯಿತು ಅಂತಲೇ ಹೇಳ್ಬೋದು. ಸೊ ಇನ್ನೂ ಎಲ್ಲ ಕೆಲಸನೂ ಮಾಡ್ಕೊಳಕ್ಕಾಗಲಿಲ್ಲ, ಸುಮಾರಷ್ಟು ಬಾಕಿ ಇದೆ. ಅದನ್ನು ಬೆಳಗ ಬೆಳಿಗ್ಗೆ ಮಾಡ್ಕೊಳ್ಳೋಣ, ತುಂಬ ಹೊತ್ತು ಆಗಲ್ಲ ಮಾಡೋಕ್ಕೆ ಅಂದ್ಕೊಂಡು ಸುಸ್ತಾಗುತ್ತೆ ಅಂದ್ಕೊಂಡು ಆಲ್ರೆಡಿ ಹನ್ನೆರಡು ಗಂಟೆ ಆಗಿತ್ತು. ಇಷ್ಟನ್ನೆಲ್ಲ ಮುಗಿಸಿ ನಾವು ಮಲಗೋ ಅಷ್ಟರಲ್ಲಿ ನಮ್ಮ ಅಜ್ಜಿ ಅಮ್ಮ ಕೂಡ ನೋಡ್ತಾ ಇರ್ಬೋದು, ಅಕ್ಷತೆ ಆಗಿರ್ಬೋದು, ಏನೇನು ಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಸೊ ಈ ಥರ ಫೈನಲ್ ಆಗಿ ಬ್ಯಾಕ್ ಡ್ರಾಪ್ ಕೂಡ ರೆಡಿ ಆಯಿತು. ಹನ್ನೆರಡು ಗಂಟೆ ಕೂಡ ಟೈಮ್ ಆಯಿತು. ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching this video. Love you all.